ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಬೀದರ್ನ ಕುಂಬಾರವಾಡದ ಕಾಳಿಕಾದೇವಿ ಮಂದಿರದಲ್ಲಿ ದಸರಾ ಹಬ್ಬದ ನವರಾತ್ರಿ ಉತ್ಸವ ನಿಮಿತ್ತ ಸ್ವಚ್ಛ ಭಾರತ ಮಿಷನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ವಾರ್ಡ್ ಸಂಖ್ಯೆ ಇಪ್ಪತ್ತೊಂಬತ್ತರ ನಗರಸಭೆ ಸದಸ್ಯರಾದ ಪ್ರಭು ಶೆಟ್ಟಿ ಹಾಗೂ ಓಣಿಯ ಹಿರಿಯರು ನಾಗಶೆಟ್ಟಿ ಅವರು ಮಾತನಾಡಿ, ಕುಂಬಾರವಾಡದ ಹಿರಿಯ ಮುಖಂಡರು, ಸದ್ಭಕ್ತರು, ಕಾರ್ಯಕರ್ತರು ಪೊರಕೆಯಿಂದ ರಸ್ತೆಗಳನ್ನು ಸ್ವಚ್ಛಗೊಳಿಸಿದ್ದೇವೆ. ನವರಾತ್ರಿ ಉತ್ಸವವನ್ನು ನಮ್ಮ ಕಾಳಿಕಾದೇವಿ ಮಂದಿರದಲ್ಲಿ ಬಹಳ ಶ್ರದ್ಧೆ ಭಕ್ತಿಯಿಂದ ವಿಜೃಂಭಣೆಯಿಂದ ಆಚರಿಸುತ್ತೇವೆ ಎಂದರು. ಅದರ ಜೊತೆಗೆ ನಾವುಗಳು ಕಾಳಿಕಾದೇವಿ ಮಂದಿರದಲ್ಲಿ ಎಲ್ಲ ಸದ್ಭಕ್ತರು, ಮಂದಿರದ ಕಮಿಟಿ ಸದಸ್ಯರು, ಹಿರಿಯರು ಸೇರಿ ನಮ್ಮ ಓಣಿಯನ್ನು ಇವತ್ತು ಸ್ವಚ್ಛಗೊಳಿಸಿದ್ದು, ಸ್ವಚ್ಛತೆಗೆ ಎಲ್ಲರೂ ಆದ್ಯತೆ ಕೊಡುವುದಾಗಿ ಎಲ್ಲರಲ್ಲಿ ಜಾಗೃತಿ ಮೂಡಿಸಿದ್ದೇವೆ. ನವರಾತ್ರಿ ಹಬ್ಬದ ನಿಮಿತ್ತ ಇವತ್ತು ಸಾಯಂಕಾಲದಂದು ನಾಡಿನ ಸುಖ, ಶಾಂತಿ, ನೆಮ್ಮದಿಗಾಗಿ, ಒಳ್ಳೆಯ ಮಳೆ ಬೆಳೆಗಾಗಿ ಪುಣ್ಯವತಿ ಅವರ ಕೈಯಲ್ಲಿ ಘಟಸ್ಥಾಪನೆ ಮಾಡುತ್ತಾರೆ. ಇದರ ಜೊತೆಗೆ ಸತತ ಒಂಬತ್ತು ದಿವಸ ದಾಂಡಿಯಾ ನೃತ್ಯೋತ್ಸವ, ಸಂಗೀತೋತ್ಸವ, ಭಜನೆ ಸೇರಿದಂತೆ ನಾನಾ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ವಿಜಯದಶಮಿ ದಿವಸದಂದು ತಾಯಿ ಪಲ್ಲಕ್ಕಿ ಮೆರವಣಿಗೆ ಹಮ್ಮಿಕೊಳ್ಳಲಾಗುತ್ತದೆ ಎಂದರು. ತಾಯಿ ಕಾಳಿಕಾದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ದಸರಾ ಹಬ್ಬದ ಶುಭ ಕೋರಿದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಇವತ್ತಿನ ದಿವಸ ನಮ್ಮ ಮಾತಾ ಕಾಳಿಕಾದೇವಿ ಕುಂಬಾರವಾಡ ಗ್ರಾಮದಲ್ಲಿ ಇವತ್ತು ಇಸ್ ಇವತ್ತಿನ ಇಸ್ಕಂಬಾದೇವಿಯ ಪೂಜೆಯನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಂದು ಇವತ್ತು ಮುಂಜಾನೆ ನಮ್ಮ ಸ್ವಚ್ಛ ಭಾರತ ಮಿಷನ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಗಿತ್ತು. ಸ್ವಚ್ಛ ಭಾರತ ಮಿಷನ್ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಸಾಯಂಕಾಲ ಐದು ಎಂಟು ಗಂಟೆಗೆ ಮಾತಾ ಅನ್ನ ಮಾತಾ ಪುಣ್ಯವತಿ ಬಾಯಿ ಕೊಂಡಿ ಅವರ ಅಮೃತ ಹಸ್ತದಲ್ಲಿ ಘಟಾಯಿ ಸ್ಥಾಪನಾ ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತದೆ. ಆ ಸಂದರ್ಭದಂದು ಗ್ರಾಮದ ಎಲ್ಲ ಸದ್ಭಕ್ತರು ಇವತ್ತಿನ ಸಂಜೆಯ ತಾಯಿ ಪುಣ್ಯವತಿ ಬಾಯಿ ಕೊಂಡಿ ಅವರ ಅಮೃತ ಹಸ್ತದಲ್ಲಿ ಕಾರ್ಯಕ್ರಮದಲ್ಲಿ ಎಲ್ಲ ಗ್ರಾಮಸ್ಥರು ಭಾಗವಹಿಸಬೇಕಾಗಿ ಕೇಳಿಕೊಳ್ಳಲಾಗುತ್ತಿದೆ. ಇದಾದ ನಂತರ ದಿನಾಲೂ ಮುಂಜಾನೆ ಹಾಗೂ ಸಾಯಂಕಾಲ ಪೂಜೆ ಕಾರ್ಯಕ್ರಮ ನಡೀತದೆ. ಹಾಗೂ ಇಡೀ ದಿನಾಲೂ ಮತ್ತು ರಾತ್ರಿ ಇಪ್ಪತ್ನಾಲ್ಕು ತಾಸು ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಂತೆ ವಿಜಯದಶಮಿ ಹಬ್ಬದಂದು ನಮ್ಮ ಕಾಳಿಕಾದೇವಿಯ ಪಾಲಿಕೆ ಮೆರವಣಿಗೆಯನ್ನು ಕುಂಬಾರವಾಡ ಗ್ರಾಮದಿಂದ ಹಾಯುತ್ತಾ ಮಧ್ಯಾಹ್ನ ಎರಡು ಗಂಟೆಗೆ ಹೂಗೇರಿ, ಎಸ್ ಪಿ ಬಂಗ್ಲಾ, ಲಾಡ್ಗೇರಿ ಗ್ರಾಮದ ಒಳಬೀದಿಯಿಂದ ಹಾಯುತ್ತಾ ಪುನಃ ಕುಂಬಾರವಾಡಕ್ಕೆ ತಲುಪಿ ಕುಂಬಾರವಾಡ ಗ್ರಾಮದ ಒಳಬೀದಿಯಿಂದ ಹಾಯುತ್ತಾ ನಮ್ಮ ಹನುಮಾನ್ ಟೆಂಪಲಕ್ಕೆ ಭೇಟಿ ಕೊಟ್ಟು ಬಂದಂಥ ಎಲ್ಲ ದರ್ಶನವನ್ನು ದರ್ಶನ ಮಾಡಲು ಅವಕಾಶ ಮಾಡಿಕೊಟ್ಟು ನಾವು ಮುಂಜಾನೆ ಆರು ಗಂಟೆಗೆ ನಮ್ಮ ಕಾಳಿಕಾದೇವಿ ಮಂದಿರಕ್ಕೆ ಸಮಾರೋಪವನ್ನು ಮಾಡುತ್ತೇವೆ. ಅದೇ ಸಂದರ್ಭದಂದು ಹದಿನೇಳನೇ ತಾರೀಕು ಗುರುವಾರ ದಿವಸ ಮಹಾಪ್ರಸಾದ ಕಾರ್ಯಕ್ರಮವಿದೆ. ಮಹಾಪ್ರಸಾದ ಕಾರ್ಯಕ್ರಮ ಅಲ್ಲದೆ ಮುಂಜಾನೆ ಐದು ಗಂಟೆಯಿಂದ ಹನ್ನೊಂದುವರೆ ಗಂಟೆವರೆಗೆ ತಮ್ಮ ಅಮೃತ ಹಸ್ತದಿಂದ ತಾವೇ ಹಾಲು, ಮೊಸರು, ತುಪ್ಪ, ಏನಾದರೂ ಹಾಲು, ಮೊಸರು, ತುಪ್ಪ ಮತ್ತು ಸಕ್ಕರೆ ಇದೆಲ್ಲವನ್ನು ತೆಗೆದುಕೊಂಡು ತಮ್ಮ ಅಮೃತ ಹಸ್ತದಿಂದ ತಾವೇ ಅಭಿಷೇಕ ಮಾಡಿಕೊಡಲು ವರ್ಷಕ್ಕೆ ಒಂದೇ ದಿವಸ ಮಾತ್ರ ಅವಕಾಶ ಇದೆ. ತಾವು ಏನು ತಂದ್ರೂ ಮುಂದೆ ಯಾವುದೇ ದಿನ ಆಗಲಿ ನಿಮ್ಮ ಗರ್ಭಗುಡಿಯಲ್ಲಿ ಪ್ರವೇಶ ಇರಲಿಲ್ಲ. ವರ್ಷಕ್ಕೆ ಒಂದೇ ದಿವಸ ಮಾತ್ರ ಇದೆ. ತಾವು ಆವತ್ತಿನ ದಿವಸ ಅಭಿಷೇಕ ಮಾಡೋಂಥ ಎಲ್ಲ ಕಾರ್ಯಕರ್ತರು, ಗ್ರಾಮಸ್ಥರು ಹಾಗೂ ದೇವಿಯ ಭಕ್ತಾದಿಗಳು ಬಂದು ತಾವು ಅಮೃತ ಹಸ್ತದಿಂದ ಕ ಅಂಬು ಅಭಿಷೇಕವನ್ನು ಮಾಡಿ ಸಾಯಂಕಾಲ ಐದು ಗಂಟೆಯಿಂದ ಹನ್ನೊಂದು ಗಂಟೆಗೆ ಆಮ್ ಪಬ್ಲಿಕ್ ಮಹಾಪ್ರಸಾದ ಕಾರ್ಯಕ್ರಮ ಇರುತ್ತದೆ. ತಾವೆಲ್ಲರೂ ಬರಬೇಕೆಂದು ಇವತ್ತಿನ ದಿವಸ ನಾನು ನವರಾತ್ರಿ ಉತ್ಸವ ಹಾಗೂ ವಿಜಯದಶಮಿ ಹಬ್ಬದಂದು ಹಾರ್ದಿಕ ನಮ್ಮ ಕುಂಬೋಡ ಗ್ರಾಮದಿಂದ ಇಡೀ ಸಮಸ್ತ ನಾಡಿನ ಜನತೆಗೆ ನಾನು ಹಾರ್ದಿಕ ಸ್ವಾಗತಗಳನ್ನು ಕೋರುತ್ತೇನೆ.